Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಇವತ್ತು ನಮ್ಮ ಪಾಪುಗೆ ನಾನು ಯಾವ ಕ್ರೀಮ್ನ ಯೂಸ್ ಮಾಡ್ತೀನಿ, ಅವಳು ಮಗುವಿಂದನೂ ನಾನು ಯಾವ ಥರ ಅವಳನ್ನ ಕೇರ್ ಮಾಡ್ತೀನಿ, ಅವಳು ಬಾಡಿ ಲೋಷನ್ ಯಾವ ಥರ ಯೂಸ್ ಮಾಡ್ತೀನಿ, ಅವಳ ತಲೆಗೆ ಶಾಂಪೂ ಯಾವ ಥರದ್ದು ಹಾಕ್ತೀನಿ, ಮತ್ತೆ ಕ್ರೀಮು, ಅವಳಿಗೆ ಸೋಪು ಎಲ್ಲ ಯಾವ್ದು ಯೂಸ್ ಮಾಡ್ತೀನಿ ಅಂತ ಹೇಳಿ ತಿಳಿಸ್ಕೊಡೋಣ ಅಂತ ಹೇಳಿ ಬಂದಿದ್ದೀನಿ. ನಿಮ್ಗೂ ಮನೇಲಿ ಯಾವ್ದಾದ್ರು ಚಿಕ್ಕ ಮಗು ಇದ್ರೆ ತುಂಬಾನೇ ಕನ್ಫ್ಯೂಷನ್ ಇರುತ್ತೆ, ನಾನು ಯಾವ ಸೋಪ್ನ ಯೂಸ್ ಮಾಡಬೇಕು ನಮ್ಮ ಪಾಪುಗೆ ವೈಟ್ ಆಗ್ಲಿಕ್ಕೆ, ನಮ್ಮ ಪಾಪು ತುಂಬಾನೇ ಬ್ಲ್ಯಾಕ್ ಇದೆ, ಆ ಥರ ಎಲ್ಲ ನಮ್ಮ ಪಾಪು ಸ್ಕಿನ್ನು ಸ್ಮೂತ್ ಆಗಬೇಕು, ಮತ್ತೆ ಯಾವುದೇ ಥರ ರ್ಯಾಷಸ್ ಆಗಬಾರ್ದು, ಅಲರ್ಜಿ ಏನೂ ಆಗಬಾರ್ದು ಅಂತ ಹೇಳಿ ತುಂಬಾನೇ ಡೌಟ್ಸ್ ಇರುತ್ತೆ. ಇವಾಗ ನ್ಯೂ ಮಾಮೀಸ್ ಯಾರ್ಯಾರು ಇರ್ತೀರಾ ಅವ್ರಿಗೆಲ್ಲನೂ ಅವ್ರಿಗೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಗೂ ಏನಾದರೂ ಸ್ವಲ್ಪನಾದ್ರೂ ಯೂಸ್ಫುಲ್ ಆದ್ರೆ ಒಂದು ಕಮೆಂಟ್ಸ್ ಮಾಡಿ, ಒಂದು ಲೈಕ್ ಮಾಡಿ. ದಯವಿಟ್ಟು ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ ಅವರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊಂತೀನಿ. ನಾನು ಇವತ್ತು ತಿಳಿಸ್ಕೊಡೋದ್ರಿಂದ ತುಂಬಾ ಜನ ಮಕ್ಳಿಗೆ ಹೆಲ್ಪ್ ಆಗ್ಬೋದು. ನನಗೂ ಕೂಡ ಈ ಕನ್ಫ್ಯೂಷನ್ ಇತ್ತು ಫಸ್ಟು ಸ್ಟಾರ್ಟಿಂಗಲ್ಲಿ, ಯಾವ ಕ್ರೀಮ್ ತಗೊಳ್ಳಿ, ಯಾವ ಪೌಡ್ರ್ ತಗೊಳ್ಳಿ ಮಗುಗೆ, ಯಾವ್ದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಯಾವ ಕ್ರೀಮ್ ಹಾಕಿದ್ರೆ ನಮ್ಮ ಪಾಪು ವೈಟ್ ಆಗುತ್ತೆ ಅಂತ ಹೇಳಿ ತುಂಬಾನೇ ಕನ್ಫ್ಯೂಷನ್ ಇತ್ತು. ಮಕ್ಕಳು ಆಟ ಆಡ್ಬೇಕಾದ್ರೆ ಕಾಲ್ ಹತ್ರ, ಮಂಡಿ ಹತ್ರ ಎಲ್ಲ ಬ್ಲಾಕ್ ಆಗೇ ಆಗುತ್ತೆ. ಮತ್ತೆ ಪ್ರೈವೇಟ್ ಪಾರ್ಟ್ ಹತ್ರ ಯೂರಿನ್ ಮಾಡ್ಕೊಳ್ಳೋದ್ರಿಂದ ಅಲ್ಲೆಲ್ಲ ಬ್ಲಾಕ್ ಬ್ಲಾಕ್ ಆಗ್ತಾನೆ ಇರುತ್ತೆ. ಹಂಗಾಗಿ ಕತ್ತತ್ರ ಎಲ್ಲ ಫುಲ್ಲು ಸೆಕೆಗೆ ಬ್ಲಾಕ್ ಬ್ಲಾಕ್ ಆಗೋದು ಆ ಥರ ಎಲ್ಲ ಆಗ್ತಾನೆ ಇರುತ್ತಲ್ವಾ. ಹಂಗಾಗಿ ಈ ಕ್ರೀಮ್ನ ತುಂಬಾ ಜನ ಮದರು ಯೂಸ್ ಮಾಡ್ತಾರೆ. ಯೂಸ್ ಮಾಡ್ತಾ ಇರೋರ್ಗೆ ಗೊತ್ತಿರುತ್ತೆ ಇದ್ರ ರಿಸಲ್ಟ್ ಯಾವ ತರ ಬರುತ್ತೆ ಅಂತ ಹೇಳ್ಬಿಟ್ಟು. ನಮ್ಗೆ ಈ ಕ್ರೀಮ್ ಮತ್ತೆ ಈ ಶಾಂಪೂನ ಡಾಕ್ಟರೇ ರೆಫರ್ ಮಾಡಿದ್ದು. ಕೆ ಸಿ ಜನರಲ್ ಹಾಸ್ಪಿಟಲ್ ಅಲ್ಲಿ ಗೌರ್ಮೆಂಟ್ ಡಾಕ್ಟರ್ನೇ ಇದನ್ನ ರೆಫರ್ ಮಾಡಿದ್ದು. ಗೌರ್ಮೆಂಟ್ ಡಾಕ್ಟರ್ ಅಂತ ಅಂದ್ರೇನೆ ಗೊತ್ತಾಗ್ಬಿಡುತ್ತೆ, ಪ್ರೈವೇಟ್ ಗಿಂತ ಗೌರ್ಮೆಂಟ್ ಬೆಟರ್ ಅಂತಾನೆ ಹೇಳ್ಬೋದು. ಹಂಗಾಗಿ ನಮಗೂ ಕೂಡ ಇದನ್ನ ಡಾಕ್ಟರ್ನೇ ರೆಫರ್ ಮಾಡಿದ್ದು. ನಾನು ಡೇ ಒನ್ ನಮ್ ಬೇಬಿ ನಮ್ ಪಾಪು ಹುಟ್ಟದಾಗಿಂದನೂ ಡೇ ಒನ್ ಇಂದ ಇಲ್ಲಿವರೆಗೂ ಅವಳಿಗೆ ಈಗ ಟೆನ್ ಮಂತ್, ಹಂಗಾಗಿ ನಾನು ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ ರಿಸಲ್ಟ್ ಅಂತಾನೆ ಹೇಳ್ಬೋದು. ನಿಮ್ಗೂ ಕೂಡ ತೋರಿಸ್ತೀನಿ ನಾನು ಯಾವ್ದು ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇದು ಬಂದು Dharmdev ಬೇಬಿ ಕ್ರೀಮು. ಇದು ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇದು ಟೂ ಇನ್ ಒನ್ ತರ, ಬೇಕಂದ್ರೆ ಮುಖಕ್ಕೆ, ಕೈಗೆ, ಕಾಲ್ಗೆ ಎಲ್ಲ ಅಪ್ಲೈ ಮಾಡ್ಬೋದು. ಈ ಕತ್ತತ್ರ ಎಲ್ಲ ಬ್ಲಾಕ್ ಬ್ಲಾಕ್ ಆಗಿರುತ್ತಲ್ಲ, ಅಲ್ಗೂನು ಕೂಡ ಇದನ್ನ ಅಪ್ಲೈ ಮಾಡ್ಬೋದು. ತುಂಬಾನೇ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತಾನೆ ಹೇಳ್ತೀನಿ. ಸ್ಮೆಲ್ಲು ಅಷ್ಟೇನೆ ತುಂಬಾನೇ ಚೆನ್ನಾಗಿದೆ. ಇದ್ರ ಕ್ರೀಮ್ ಅಷ್ಟೇನೆ ತುಂಬಾನೇ ವೈಟ್ ವೈಟ್ಗೆ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನಾನು ಅವಾಗ್ಲೇ ಪಾಪುಗೆ ಹಚ್ಬಿಟ್ಟು ತೋರಿಸ್ತೀನಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ನೀವು ಕೂಡ ತಗೊಳ್ಳಿ, ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ತೀನಿ. ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. ಇದು ಫಾರ್ ಫ್ರೆಶ್ ಗ್ಲೋಯಿಂಗ್ ಸ್ಕಿನ್ ಅಂತಾನೆ ಹಾಕಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಈ ಕೈಗಳು ಅಷ್ಟೇನೆ ಬೇಬಿ ಕ್ರೀಮ್ ಹಾಕಿ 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 ತುಂಬಾನೇ ಸಾಫ್ಟ್ ಕೂಡ ಆಗ್ಬಿಟ್ಟಿದೆ. ನನ್ಗಂತೂ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ತೀನಿ ಈ ಕ್ರೀಮು. ನೆಕ್ಸ್ಟ್ ಬಂದು ಇದು Dharmdev ಬೇಬಿ ಲೋಷನ್. ಇದನ್ನ ಮೈಗೆ ಮತ್ತೆ ಕೈ ಕಾಲು ಎಲ್ಲಾ ಕಡೆ ಅಪ್ಲೈ ಮಾಡ್ಬೋದು. ಇದನ್ನ ನಾನು ಇದನ್ನ ಫೇಸ್ಗೆ ಏನು ಅಪ್ಲೈ ಮಾಡೋದಿಲ್ಲ, ಬರೀ ಅವಳಿಗೆ ಫುಲ್ ಓವರ್ ಆಲ್ ಬಾಡಿಗೆ ಅಪ್ಲೈ ಮಾಡ್ತೀನಿ. ಈ ಕ್ರೀಮು ಕೂಡ ಸೈಂಟಿಫಿಕಲಿ ಪ್ರೂವ್ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ರಿಸಲ್ಟ್ ಕೂಡ ಅಷ್ಟೇನೆ ತುಂಬಾನೇ ಚೆನ್ನಾಗಿದೆ.
ಈ ಕ್ರೀಮ್ ಬಂದು ಸ್ವಲ್ಪ ತೆಳ್ಳಗಿರುತ್ತೆ ಅಷ್ಟೇನೆ. ಇದು ಬಂದು ಸ್ವಲ್ಪ ಗಟ್ಟಿಗಿರುತ್ತೆ, ಇದು ಸ್ವಲ್ಪ ತೆಳ್ಳಗಿರುತ್ತೆ ಅಷ್ಟೇನೆ. ಎರಡಕ್ಕೂ ಇರೋ ವ್ಯತ್ಯಾಸ. ಎರಡೂ ವೈಟ್ ಕಲರ್ ಅಲ್ಲೇ ಇದೆ. ಪರಿಮಳ ಕೂಡ ಒಂದೇ ತರ ಇದೆ, ಸ್ಮೆಲ್ ಏನು ಬದಲಾವಣೆ ಏನಿಲ್ಲ, ಎರಡು ಸ್ಮೆಲ್ಲು ಕೂಡ ಒಂದೇ ತರಾನೇ ಇದೆ ಅಂತಾನೆ ಹೇಳ್ತೀನಿ. ಇದನ್ ಮಾತ್ರ ಟೂ ಇನ್ ಒನ್ ಆಗಿ ಯೂಸ್ ಮಾಡ್ತೀನಿ. ಇದನ್ ಮಾತ್ರ ಒಂದೇ ತರ ಮೈ ಮತ್ತೆ ಕಾಲ್ಗೆ ಯೂಸ್ ಮಾಡೋಂಥದ್ದು. ಈ ಡೈಪರ್ ಎಲ್ಲ ಹಾಕಿ ಬ್ಲಾಕ್ ಬ್ಲಾಕ್ ಆಗ್ಬಿಟ್ಟಿರುತ್ತಲ್ಲ, ಅಂತ ಪ್ಲೇಸ್ಗೆಲ್ಲ ಇದನ್ನ ಹಾಕಿದ್ರೆ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ತೀನಿ. ನೆಕ್ಸ್ಟ್ ಬಂದು ಅವಳಿಗೆ Dharmdev ಶಾಂಪೂ, ಇದನ್ನು ಕೂಡ ನಾನು Dharmdev ಅಲ್ಲೇ ಯೂಸ್ ಮಾಡ್ತಾ ಇರೋಂಥದ್ದು. ಇದು ಕೂಡ ತುಂಬಾನೇ ಚೆನ್ನಾಗಿದೆ ರಿಸಲ್ಟು. ಇದು ಬಂದು ಪರಿಮಳ ಕೂಡ ಇದು ಎಲ್ಲಾನು ಒಂದೇ ತರನೇ ಇರುತ್ತೆ. Dharmdev ಅಂತ ಅಂದ್ಮೇಲೆ ಇದು ಯಾವ್ದೇ ತರ ಓವರ್ ಸ್ಮೆಲ್ ಏನ್ ಇರೋದಿಲ್ಲ. ಡ್ಯಾಂಡ್ರಫ್ ಕೂಡ ಒಂದು ಚೂರು ಏನೂ ಆಗೋದಿಲ್ಲ. ಮಕ್ಳಿಗೆ ಕೂದಲು ಕೂಡ ತುಂಬಾನೇ ಚೆನ್ನಾಗಿ ಬೆಳೆಯುತ್ತೆ, ತುಂಬಾನೇ ಗಟ್ಟಿಯಾಗಿ ಗ್ರೋತ್ ಆಗಿ ಬೆಳೆಯುತ್ತೆ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ, ಸಾಫ್ಟ್ ಆಗಿ ಇರುತ್ತೆ ಇದು ಹೇರ್ ಬಂದು. ನಮ್ಮ ಪಾಪುಗೆ ನಾನು ಡೇ ಒನ್ ಇಂದ ಇದೇ ಶಾಂಪು ಮತ್ತೆ ಇದೇ ಕ್ರೀಮ್ ಎಲ್ಲಾನು ಇದನ್ನೇ ಯೂಸ್ ಮಾಡ್ತಾರಂತದ್ದು. ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸೋಪುನು ಕೂಡ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಮೊನ್ನೆ ಖಾಲಿ ಆಗಿತ್ತು ಅಂತ ಹೇಳಿ ಪಾಕೆಟ್ ನ ಓಪನ್ ಮಾಡ್ಬಿಟ್ಟಿರೋ ಅಂತದ್ದು, ಹಂಗಾಗಿ ಇಲ್ಲಾಂದ್ರೆ ಅದನ್ನು ತೋರಿಸ್ತಿದ್ದೆ. ಫೋಟೋ ಬೇಕಂದ್ರೆ ಫೋಟೋ ಕೂಡ ಆಡ್ ಮಾಡ್ತೀನಿ. ತುಂಬಾನೇ ಚೆನ್ನಾಗಿದೆ ಈ ಕ್ರೀಮ್ ಅಂತಾನೆ ಹೇಳ್ತೀನಿ. ನಾನು ಡೇ ಒನ್ ಇಂದ ನಮ್ಮ ಬೇಬಿಗೆ ಇದನ್ನೇ ಯೂಸ್ ಮಾಡ್ತಾ ಇರೋದು. ಈ ಕ್ರೀಮ್ ಹಾಕಿದ್ಮೇಲೆ ನಮ್ಮ ಪಾಪು ಇನ್ನೂ ಸ್ವಲ್ಪ ತುಂಬಾನೇ ಗ್ಲೋಯಿಂಗ್ ಆಯ್ತು ಅಂತಾನೆ ಹೇಳ್ಬೋದು. ನೀವು ಬೇಕಾದ್ರೆ ಬೈ ಮಾಡ್ಬೋದು. ಎಲ್ಲಾ ಮೆಡಿಕಲ್ ಅಲ್ಲೂ ಸಿಗುತ್ತೆ, ಎಲ್ಲಾ ತರ ಫ್ಲಿಪ್ಕಾರ್ಟು, ಅಮೆಝನ್ ಮತ್ತೆ ಮೀಶೋ ಎಲ್ಲಾದ್ರಲ್ಲೂ ಅವೈಲಬಲ್ ಇದೆ. ತುಂಬಾನೇ ಚೆನ್ನಾಗಿದೆ. ನಾನು ಈ ವಿಡಿಯೋನ ಯಾವುದೇ ಪ್ರಮೋಷನ್ಗೋಸ್ಕರ ಏನ್ ಮಾಡ್ತಾ ಇಲ್ಲ. ನಾನು ನಮ್ಮ ಬೇಬಿಗೆ ಡೇ ಒನ್ ಇಂದ ಯೂಸ್ ಮಾಡ್ತಾ ಇರೋಂಥದ್ದನ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಒಂದ್ ಸ್ವಲ್ಪನಾದ್ರು ಯೂಸ್ಫುಲ್ ಆದ್ರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಆದಷ್ಟು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಇನ್ನೂ ಒಳ್ಳೆ ಒಳ್ಳೆಯ ವಿಡಿಯೋನ ಮಾಡ್ಲಿಕ್ಕೆ ನನಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ನಮ್ಮ ಬೇಬಿಗೆ ನಾನು ಯಾವ ತರ ಏನೇನು ಯೂಸ್ ಮಾಡ್ತೀನಿ ಅಂತ ಹೇಳಿ. ನೀವು ಮಮ್ಮೀಸ್ ಯಾರ್ಯಾರು ಇದ್ದೀರಾ ಅವರು ಕಮೆಂಟ್ಸ್ ಕೂಡ ಮಾಡಿ, ನಿಮ್ಮ ಪಾಪುಗೆ ಯೂಸ್ ಮಾಡಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಈ ಕೆಲವೊಂದು ಮಕ್ಕಳು ಯಾವ ಥರ ಅಂತ ಅಂದರೆ ಸ್ನಾನ ಮಾಡಿಸ್ತೀವಿ ಅಂತ ಅಂದರೆ ತುಂಬಾ ಅಳ್ಳಿಕ್ಕೆ ಶುರು ಮಾಡ್ಕೊತಾರೆ. Yashu ಆ ಥರ ಎಲ್ಲ ಹಠ ಮಾಡೋದಿಲ್ಲ. ಅವಳಿಗೆ ಸ್ನಾನ ಮಾಡ್ಕೊಳ್ಳೋದು ಅಂತ ಅಂದರೆ ತುಂಬಾ ಇಷ್ಟ. ಯಾರಾದರೂ ಸ್ನಾನ ಮಾಡ್ಕೊಳ್ಳೋಕ್ಕೆ ಹೋಗಲಿ, ಅವಳು ನನಗೂ ಕೂಡ ಸ್ನಾನ ಮಾಡಿಸಿ ಅಂತ ಹೇಳಿ ಬಂದು ಈ ಹೊಸ್ಲತ್ರ ನಿಂತ್ಕೊಂಡ್ಬಿಡ್ತಾಳೆ. ತುಂಬಾ ಎಂಜಾಯ್ ಮಾಡ್ತಾಳೆ ಅಂತಲೇ ಹೇಳ್ಬೋದು ಸ್ನಾನ ಮಾಡಲಿಕ್ಕೆ. ಅವಳು ಇಷ್ಟೊಂದು ಇಷ್ಟಪಟ್ಕೊಂಡು ಸ್ನಾನ ಮಾಡಲಿಕ್ಕೆ ಕಾರಣನೇ ಈ ಸೋಪು ಮತ್ತು ಈ ಕ್ರೀಮು. ಇದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ವಲ್ಪನೂ ಕೂಡ ಕಣ್ಣು ಏನೂ ಉರಿಯೋದಿಲ್ಲ. ತುಂಬಾ ಇಷ್ಟಪಟ್ಕೊಂಡು ಹಾಕ್ಸ್ಕೊತಾಳೆ. ಈ ಬೇರೆ ಮಕ್ಕಳು ಸಾಮಾನ್ಯವಾಗಿ ಸೋಪ್ ಹಾಕಿದ್ರೆ ಸಾಕು ಜೋರಾಗಿ ಕಿರ್ಚೋದು ಎಲ್ಲ ಮಾಡ್ತಾ ಇರ್ತಾರೆ. ಸೋಪ್ ತಗೊಂಡ್ರೆ ಸಾಕು ಅಳ್ಲಿಕ್ಕೆ ಶುರು ಮಾಡ್ತಾರೆ. ಇವಳು ಆ ಥರ ಎಲ್ಲ ಇದು ಮಾಡೋದಿಲ್ಲ. ತುಂಬಾ ಇಷ್ಟಪಟ್ಕೊಂಡು ಸ್ನಾನ ಕೂಡ ಮಾಡಿಸ್ಕೊತಾಳೆ. ಅಂದರೆ ಅವಳಿಗೆ ಮುಖನ ಮುಟ್ಟಿದ್ರೆ ಚಿಕ್ಕ ಮಗುವಿಂದನೂ ಅಷ್ಟೇ, ಮುಖ ಮುಟ್ಬಿಟ್ರೆ ಸ್ವಲ್ಪ ಅಳು ಬರುತ್ತೆ. ಹಂಗಾಗಿ ಅವಳು ಸ್ವಲ್ಪ ಅಳ್ತಾಳೆ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಅವಳು ತುಂಬಾ ಎಂಜಾಯ್ ಮಾಡಿಕೊಂಡು ಸ್ನಾನ ಕೂಡ ಮಾಡಿಸ್ಕೊತಾಳೆ. ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಇನ್ನು Yashu ಕೂಡ ಹುಟ್ಟಿದಾಗ ಸ್ವಲ್ಪ ಬ್ಲ್ಯಾಕ್ ಇದ್ಲು. ಈ ಸೋಪ್ನ ಯೂಸ್ ಮಾಡಿದ್ಮೇಲೆ ತುಂಬಾ ವೈಟ್ ಆದ್ಲು ಅಂತಲೇ ಹೇಳ್ಬೋದು.
ಅವಳಿಗೆ ಡರ್ಮ್ಡಿವ್ ಶಾಂಪ್ನು ಕೂಡ ಯೂಸ್ ಮಾಡ್ತೀನಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಆಲೋವೆರಾ ಜೆಲ್ ಬರುತ್ತಲ್ಲ ಅದೇ ಥರನೇ ವೈಟ್ ಆಗಿದೆ. ಯಾವುದೇ ಥರ ಕಲರ್ ಆಗಿ ಯಾವುದೇ ಥರ ಥಿಕ್ನೆಸ್ ಆಗಿ ಏನಿಲ್ಲ, ಫುಲ್ಲು ನೀರು ಥರನೇ ಇದೆ. ಇದ್ರ ಪರಿಮಳನೂ ಕೂಡ ಅಷ್ಟೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೋಪು, ಕ್ರೀಮು ಮತ್ತು ಇದು ಲೋಷನ್ನು ಎಲ್ಲನೂ ಒಂದೇ ಥರನೇ ಸ್ಮೆಲ್ ಬರುತ್ತೆ. ಹಂಗಾಗಿ ನಾನು ಎಲ್ಲ ಪ್ರಾಡಕ್ಟ್ನು ಡರ್ಮ್ಡಿವ್ನೇ ಯೂಸ್ ಮಾಡ್ತಾ ಇರೋ ಅಂಥದ್ದು. ಅದೊಂದು ಇದೊಂದು ಯೂಸ್ ಮಾಡಿಬಿಟ್ರೆ ಸ್ಕಿನ್ ಅಲರ್ಜಿ ಆಗಿಬಿಡುತ್ತೆ ಮಕ್ಳಿಗೆ ಅಂತ ಹೇಳಿ ಎಲ್ಲನೂ ಒಂದೇ ಥರನೇ ಯೂಸ್ ಮಾಡ್ತಾ ಇದ್ದೀನಿ ನಾನು. ಈ ಶಾಂಪೂನ ಓವರಾಲ್ ಬಾಡಿಗೂ ಕೂಡ ಅಪ್ಲೈ ಮಾಡ್ಬೋದು. ಆದರೆ ನಾನು ತಲೆಗೆ ಜಾಸ್ತಿ ಯೂಸ್ ಮಾಡೋ ಅಂಥದ್ದು, ಮೈಗೆಲ್ಲ ಸೋಪ್ನ ಯೂಸ್ ಮಾಡ್ತೀನಿ. ಈ ಮಗುಗೆ ಎಣ್ಣೆ ಎಲ್ಲ ಹಾಕ್ತೀವಲ್ವ ನಾವು, ಅರಳೆಣ್ಣೆ ಮತ್ತು ಪ್ಯಾರಾಚೂಟು, ಕೊಬ್ಬರಿ ಎಣ್ಣೆ ಮತ್ತು ಬಾದಾಮಿ ಎಣ್ಣೆ ಎಲ್ಲನೂ ಯೂಸ್ ಮಾಡಿದಾಗ ತಲೆಗೆ ಹಾಕಿರ್ಬೇಕಾದ್ರೆ ಅದು ಮೈಗೂ ಸ್ವಲ್ಪ ಆಗ್ಬಿಡುತ್ತಲ್ವ, ಹಂಗಾಗಿ ಅದರಲ್ಲಿ ಸ್ವಲ್ಪ ಈ ಥರ ರಬ್ ಮಾಡಿಬಿಡ್ತೀನಿ ಅಷ್ಟೇ. ತುಂಬ ನೀಟಾಗಿ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದೇ ವಾಶ್ಗೆ ಎಲ್ಲ ಥರ ಎಣ್ಣೆನೂ ಸಹಿತ ಕ್ಲಿಯರ್ ಆಗಿಬಿಡುತ್ತೆ. ಒಂದೊಂದು ಶಾಂಪೂ ತುಂಬಾ ನೊರೆ ಬರ್ತವೆ, ಗಲೀಜುಗಳು ಏನೂ ಹೋಗೋದಿಲ್ಲ. ಇದು ಆ ಥರ ಏನಿಲ್ಲ, ತುಂಬಾ ಚೆನ್ನಾಗಿ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದೇ ವಾಶ್ಗೆ ಎಲ್ಲ ಥರನೂ ಕ್ಲಿಯರ್ ಆಗಿಬಿಡುತ್ತೆ. ಈ ಪ್ರಾಡಕ್ಟ್ ಅಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ನೀವು ಕೂಡ ತೊಗೊಬೋದು, ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಕೂಡ ಅವೈಲಬಲ್ ಇದೆ. ಫ್ಲಿಪ್ಕಾರ್ಟು, ಅಮೆಝಾನು, ಮೀಶೋ ಎಲ್ಲ ಆ್ಯಪಲ್ಲೂ ಸಹಿತ ಅವೈಲಬಲ್ ಇದೆ. ಎಲ್ಲ ಆ್ಯಪಲ್ಲೂ ಸಿಗುತ್ತೆ ಅಂತಲೇ ಹೇಳ್ತೀನಿ. Best product. ಇನ್ನು ಯಶುಗೆ ಸ್ನಾನ ಕೂಡ ಮುಗೀತು. ಅವಳಿಗೆ ಕ್ರೀಮ್ನ ಕೂಡ ಯಾವ ಥರ ಅಪ್ಲೈ ಮಾಡ್ತೀನಿ ಅಂತ ಹೇಳಿ ಅದನ್ನು ಕೂಡ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ನಾನು ಈ ಕ್ರೀಮ್ನ ಅಪ್ಲೈ ಮಾಡೋಕ್ಕೂ ಮುಂಚೆ ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಮೈನೆಲ್ಲ ಒರೆಸ್ಕೊಂಡ್ಬಿಡ್ತೀನಿ. ನೀರು ಇದ್ಬಿಟ್ರೆ ಮತ್ತೆ ಈ ಕ್ರೀಮ್ ಹಾಕಿದ್ರೆ ಅದು ನೀರು ನೀರು ಥರ ಆಗ್ಬಿಡುತ್ತೆ, ಅಷ್ಟಾಗಿ ರಿಸಲ್ಟ್ ಕೊಡೋಲ್ಲ, ಚೆನ್ನಾಗೂ ಇರೋದಿಲ್ಲ, ಬೇಗನೂ ಕೂಡ ಅದು ಡ್ರೈ ಆಗೋದಿಲ್ಲ ಅಂತಲೇ ಹೇಳ್ತೀನಿ. ಇದು ಬಾಡಿಗೆ ಹಾಕಿದ ತಕ್ಷಣವೇ ಸ್ವಲ್ಪ ಡ್ರೈ ಆಗಬೇಕು, ಆವಾಗ ಚೆನ್ನಾಗಿರುತ್ತೆ ಕ್ರೀಮು. ಇಲ್ಲ ಅಂತ ಅಂದರೆ ಆಯಿಲ್ ಆಯಿಲ್ಸ್ ಥರ ಅನ್ನಿಸ್ತಾ ಇದ್ದರೆ ಅಷ್ಟಾಗಿ ನೀಟಾಗಿ ರಿಸಲ್ಟ್ ಕೊಡೋಲ್ಲ. ನಾನು ಫಸ್ಟು ಡರ್ಮ್ಡಿವ್ ಲೋಷನ್ನ ಅಪ್ಲೈ ಮಾಡಿ ತೋರಿಸ್ತೀನಿ, ಆಮೇಲೆ ಕ್ರೀಮ್ನ ಅಪ್ಲೈ ಮಾಡೋದು ಯಾವ ಥರ ಅಂತೇಳಿ ತೋರಿಸ್ತೀನಿ. ನೀಟಾಗಿ ಅವಳಿಗೆ ಬಟ್ಟೆಯಲ್ಲಿ ಒರೆಸ್ಕೊಂಡಿದ್ದಾದಮೇಲೆ ಎಲ್ಲ ಕಡೆನೂ ಈ ಕ್ರೀಮ್ನ ಅಪ್ಲೈ ಮಾಡ್ತೀನಿ. ಓವರಾಲ್ ಬಾಡಿಗೆ ಇದನ್ನು ಅಪ್ಲೈ ಮಾಡೋ ಅಂಥದ್ದು. ಮುಖ ಬಿಟ್ಬಿಟ್ಟು ಮೈ, ಕಾಲು, ಕೈ, ಹಿಂದೆಗಡೆ ಬೆನ್ನು, ಹೊಟ್ಟೆ ಆ ಥರ ಎಲ್ಲ ಕಡೆನೂ ಈ ಕ್ರೀಮ್ನ ಅಪ್ಲೈ ಮಾಡ್ತೀನಿ ಅವಳಿಗೆ. ನಾನು ಫಸ್ಟು ಲೋಷನ್ನೇ ಯಾಕೆ ಅಪ್ಲೈ ಮಾಡ್ತೀನಿ ಅಂತ ಹೇಳಿದ್ರೆ, ಇದು ಥಿಕ್ನೆಸ್ ಬಂದು ತುಂಬ ತೆಳ್ಳಗಿರುತ್ತೆ ಅಂತಲೇ ಹೇಳ್ಬೋದು. ಅಷ್ಟಾಗಿ ಗಟ್ಟಿಯಾಗಿರಲ್ಲ, ಹೆವಿ ಹೆವಿ ಅಂತ ಏನು ಅನ್ಸೋದಿಲ್ಲ. ಅದು ಸ್ವಲ್ಪ ಸ್ಕಿನ್ಗೆ ಅಬ್ಸರ್ವ್ ಆಗೋಕ್ಕೆ ಟೈಮ್ ತಗೊಳುತ್ತೆ, ಸ್ವಲ್ಪ ಆಯಿಲ್ ಥರ ಇರುತ್ತಲ್ವ, ಹಂಗಾಗಿ ಫಸ್ಟು ಬಾಡಿ ಲೋಷನ್ನ ಅಪ್ಲೈ ಮಾಡ್ಕೊಂಬಿಟ್ಟು ಆಮೇಲೆ ಬೇಬಿ ಕ್ರೀಮ್ನ ಯೂಸ್ ಮಾಡೋ ಅಂಥದ್ದು. ಇವಾಗ ಡರ್ಮ್ಡಿವ್ ಬೇಬಿ ಕ್ರೀಮ್ನ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಮುಖಕ್ಕೆ ಹಚ್ತೀನಿ. ತುಂಬಾ ಖುಷಿ ಪಟ್ಕೊಂಡು ಹಾಕ್ಸ್ಕೊತಾಳೆ ಅಂತಲೇ ಹೇಳ್ಬೋದು. ಇದ್ರ ಪರಿಮಳ ಕೂಡ ಅಷ್ಟೇ ಚೆನ್ನಾಗಿದೆ, ಗಮ್ ಅಂತ ಇರುತ್ತೆ. ನಮಗೂ ಕೂಡ ಇದನ್ನೇ ಹಚ್ಕೋಬೇಕು ಅಂತ ಹೇಳಿ ಅನ್ನಿಸ್ತಾ ಇರುತ್ತೆ, ಅಷ್ಟೊಂದು ಪರಿಮಳ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಇದನ್ನು ಪಾಪು ಕಿವಿಗೆ ಸ್ವಲ್ಪ ಕತ್ತತ್ರ, ಮುಖಕ್ಕೆ ಎಲ್ಲ ಅಪ್ಲೈ ಮಾಡ್ತೀನಿ. ಈ ಬ್ಲ್ಯಾಕ್ ಬ್ಲ್ಯಾಕು ಎಲ್ಲಿರುತ್ತೆ ಅಲ್ಲಿ ಅಪ್ಲೈ ಮಾಡಿದ್ರೆ ತುಂಬಾ ಚೆನ್ನಾಗಿ ವೈಟ್ ಆಗ್ತವೆ ಮಕ್ಕಳು ಅಂತಲೇ ಹೇಳ್ಬೋದು. ನಾನು ಈ ಇದನ್ನು ಓವರಾಲ್ ಬಾಡಿಗೆಲ್ಲ ಅಪ್ಲೈ ಮಾಡ್ಬೋದು. ಇದು ಟೂ ಇನ್ ಒನ್ ಥರ, ಆದರೆ ನಾನು ಜಾಸ್ತಿ ಮುಖಕ್ಕೆ ಯೂಸ್ ಮಾಡೋ ಅಂಥದ್ದು. ಇನ್ನು ಚಿಕ್ಕ ಮಕ್ಕಳು ಅಂತ ಅಂದರೆ ಸಾಮಾನ್ಯವಾಗಿ ಯೂರಿನ್ ಮಾಡ್ಕೊತಾನೆ ಇರ್ತಾರೆ. ನಾವು ಪ್ಯಾಂಪರ್ಸ್ ಆಗಲಿ ಮತ್ತು ಡೈಪರ್ ಆಗಲಿ ಹಾಕಿ ಹಾಕ್ತೀವಲ್ವ, ಹಂಗಾಗಿ ಯೂರಿನ್ ಮಾಡುವಾಗ ಸ್ವಲ್ಪ ಸುಟ್ಟಂಗೆ ಕರೆಗಳು ಆಗ್ತಾ ಇರುತ್ತೆ. ನಾವು ಎಷ್ಟೇ ನೀಟಾಗಿ ಮೇಂಟೈನ್ ಮಾಡಿದ್ರೂ ಸ್ವಲ್ಪ ಆಗೇ ಬಿಡುತ್ತೆ ಅಂತಲೇ ಹೇಳ್ಬೋದು. ಆ ಪ್ಲೇಸಸ್ಗೆಲ್ಲ ಈ ಕ್ರೀಮ್ನ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ತೀನಿ. ನಾನು ಕೂಡ ನಮ್ಮ ಪಾಪುಗೆ ಪ್ರೈವೇಟ್ ಪಾರ್ಟು ಆ ಪ್ಲೇಸ್ಗೆಲ್ಲ ಬ್ಯಾಕ್ ಸೈಡು ಮತ್ತು ಇನ್ಸೈಡ್ಗೆಲ್ಲ ಯೂಸ್ ಮಾಡ್ತೀನಿ. ಇದನ್ನು ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇದು ಸೈಂಟಿಫಿಕಲಿ ಪ್ರೂವ್ ಕೂಡ ಆಗಿದೆ. ಇದನ್ನು ಡಾಕ್ಟರೇ ರೆಫರ್ ಮಾಡೋ ಅಂಥದ್ದು. ನನಗೆ ಆಫ್ಟರ್ ಡೆಲಿವರಿ ಬಂದು ಕೆ ಸಿ ಜನರಲಲ್ಲೇ ಆಗಿದ್ದು, ಹಂಗಾಗಿ ನನಗೆ ಆ ಡಾಕ್ಟರೇ ರೆಫರ್ ಮಾಡಿದ್ದು. ಈ ಕ್ರೀಮ್ ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನ್ಯೂ ಮದರು ಯಾರ್ಯಾರಿದ್ದೀರಾ ತಗೊಂಡು ಈ ಕ್ರೀಮ್ನ ನಿಜವಾಗ್ಲೂ ಯೂಸ್ ಮಾಡಿ ಅಂತ ಹೇಳ್ತೀನಿ. ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಪ್ರಾಡಕ್ಟು ಹೆವಿ ಅಂತ ಏನು ಅನ್ಸೋದಿಲ್ಲ, ಕಾಸ್ಟು ಕೂಡ ಸ್ವಲ್ಪ ಕಡಿಮೆನೇ ಇರುತ್ತೆ. ಎಲ್ಲನೂ ಟೂ ಹಂಡ್ರೆಡ್ ರುಪೀಸಲ್ಲೇ ಸಿಕ್ಬಿಡುತ್ತೆ ಅಂತ ಹೇಳ್ತೀನಿ. ಒಂದೊಂದು ಕ್ರೀಮ್ ಬಂದು ಇದು ಫೈವ್ ಹಂಡ್ರೆಡ್ ಗ್ರಾಮಲ್ಲಿ ಸಿಗುತ್ತೆ ಎಲ್ಲ ಕ್ರೀಮ್ಗಳು ಅಷ್ಟೇ. ಇನ್ನು ನಮ್ಮ ಪಾಪುಗೆ ಯಾವ ಕ್ಲಾತ್ನ ಡೈಪರ್ನ ಯೂಸ್ ಮಾಡ್ತೀನಿ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ತೋರ್ಸೋಕ್ಕೆ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋ ಮಾಡಿ ಹಾಕ್ತೀನಿ. ಇವಾಗ ಈ ಕ್ರೀಮ್ನ ಇವಳಿಗೆ ಯಾವ ಥರ ಅಪ್ಲೈ ಮಾಡೋದು ಅಂತೇಳಿ ತೋರಿಸಿದ್ನಲ್ವ, ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡ್ತು ನಮ್ಮ ಪಾಪುಗೆ ಮಾತ್ರ. ಈ ನಡುವೆ ಅವಳು ಮಂಡಿಗಾಲು ಮಾಡಿಕೊಂಡು ಓಡಾಡೋದ್ರಿಂದ ನಾನು ಸ್ವಲ್ಪ ಈ ಬ್ಲ್ಯಾಕ್ ಬ್ಲ್ಯಾಕು ಎಲ್ಲಿರುತ್ತೆ ಕಾಲು ಅಲ್ಲಿಗೆ ಮಾತ್ರ ಸ್ವಲ್ಪ ಈ ಕ್ರೀಮ್ನ ಅಪ್ಲೈ ಮಾಡ್ತೀನಿ. ಇನ್ನು ನಮ್ಮ ಪಾಪು ಹುಟ್ಟಿದಾಗಿಂದ ನಾನು ಇದೇ ಕ್ರೀಮ್ನೇ ಯೂಸ್ ಮಾಡ್ತಾ ಇರೋಂಥದ್ದು. ಇವಾಗ ಯಶುಗೆ ಬಂದು ಹತ್ತು ತಿಂಗಳಾಗಿದೆ, ಟೆನ್ ಮಂತ್ ಕ್ಲಿಯರ್ ಆಯ್ತೈತೆ. ಹಂಗಾಗಿ ನಾನು ಇವತ್ತು ವಿಡಿಯೋ ಮಾಡಿ ಹಾಕ್ತಾ ಇರೋಂಥದ್ದು. ಇಷ್ಟು ದಿನ ನಾನು ಯೂಸ್ ಮಾಡಿ ನೋಡಿ ಯಾವುದೇ ಥರ ಕೆಮಿಕಲ್ ಆಗಲಿ ಯಾವುದೇ ಥರ ರ್ಯಾಷಸ್ ಆಗಲಿ ಏನೂ ಕೂಡ ಇಲ್ಲ ಇದರಲ್ಲಿ. ತುಂಬಾ ಬೆಸ್ಟು ಪ್ರಾಡಕ್ಟು ಅಂತಲೇ ಹೇಳ್ಬೋದು. ನಾನು ಬಂದು ಪೌಡ್ರನ್ನ ಯಾವುದನ್ನೂ ಯೂಸ್ ಮಾಡೋದಿಲ್ಲ ಯಶುಗೆ, ಬರೀ ಬೊಟ್ಟಿಡ್ತೀನಲ್ವ, ಹಂಗಾಗಿ ಹಿಮಾಲಯ ಅವ್ರದ್ದು ಸ್ವಲ್ಪ ಪೌಡರ್ನ ಬೊಟ್ಟಿಗೆ ಮಾತ್ರ ಯೂಸ್ ಮಾಡೋ ಅಂಥದ್ದು. ಅದು ಆ ಕಡೆ ಈ ಕಡೆ ಇದಾಗಬಾರ್ದು ಅಂತ ಹೇಳ್ಬಿಟ್ಟು. ಅದು ಬಿಟ್ಟರೆ ನಾನು ಬಾಡಿಗೆಲ್ಲ ಯಾವುದೇ ಥರ ಪೌಡ್ರನ್ನ ಕೂಡ ಹಾಕೋದಿಲ್ಲ. ಪೌಡರ್ನ ಯಾವುದನ್ನೂ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ ಡಾಕ್ಟ್ರು, ಲೆನ್ಸ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಸ್ಕಿನ್ಗೂ ಕೂಡ ಅಲರ್ಜಿ ಅಂತೆ ಅದು ಪೌಡರು. ಹಂಗಾಗಿ ನಾನು ಯಾವುದೇ ಥರ ಪೌಡ್ರನ್ನ ಯೂಸ್ ಮಾಡ್ತಾಯಿಲ್ಲ ಯಶುಗೆ. ಅದು ಬಿಟ್ಟರೆ ಎಲ್ಲ ಥರ ಕ್ರೀಮಿಂದ ಹಿಡಿದು ಸೋಪು, ಶಾಂಪು, ಅವಳಿಗೆ ಲೋಷನು ಎಲ್ಲನೂ ಡರ್ಮ್ಡಿ ಅವ್ರನ್ನೇ ಯೂಸ್ ಮಾಡ್ತಾ ಇರೋಂಥದ್ದು. ನನಗೆ ಮಾತ್ರ ತುಂಬಾ ಬೆಸ್ಟು ರಿಸಲ್ಟ್ ಕೊಟ್ಟಿದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಇದು ಯಾವುದೇ ಥರ ಪ್ರಮೋಷನ್ಗೇನು ಮಾಡ್ತಾಯಿಲ್ಲ, ನಮ್ಮ ಪಾಪುಗೆ ನಾನು ಯೂಸ್ ಮಾಡಿ ಹೇಳ್ತಾ ಇರೋಂಥದ್ದು. ನಿಮಗೂ ಕೂಡ ಈ ಪ್ರಾಡಕ್ಟು ಇಷ್ಟ ಆದರೆ ನೀವು ಕೂಡ ಬೈ ಮಾಡಿ, ನನಗೆ ಕಮೆಂಟ್ಸ್ ಕೂಡ ಮಾಡಿ ಹೇಳಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಈ ಕ್ರೀಮು. ಈ ಕ್ರೀಮ್ನ ಯೂಸ್ ಮಾಡಿದ್ಮೇಲೆ ಯಶು ಮೈ ಮತ್ತು ಕೆನ್ನೆ ಎಲ್ಲ ಫುಲ್ಲು ಸಾಫ್ಟ್ ಆಗಿಬಿಟ್ಟಿದೆ. ಓವರಾಲ್ ಬಾಡಿನೇ ಅವಳಿಗೆ ಫುಲ್ಲು ಸಾಫ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಬೆಣ್ಣೆ ಮುಟ್ಟಿದಾಗ ಯಾವ ಥರ ಇರುತ್ತೆ ಆ ಥರ ಅವಳನ್ನ ಮುಟ್ಟಿದ್ರೆ ಅನ್ನಿಸ್ತಾ ಇರುತ್ತೆ. ಫುಲ್ಲು ನಯಸ್ಸಾಗಿದೆ ಮೈಯಿಂದ ಕೈಯಿಂದ ಎಲ್ಲನೂ ಕೂಡ ತುಂಬ ಸಾಫ್ಟಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಅವಳಿಗೆ ಈ ವೆದರ್ಗೆ ಆ ಥರ ಆಗುತ್ತೆ ಈ ಥರ ಆಗುತ್ತೆ ಅಂತ ಏನಿಲ್ಲ, ಎಲ್ಲ ವೆದರ್ಗೂ ಈ ಕ್ರೀಮು ಸೂಟಬಲ್ ಆಗುತ್ತೆ. ಇವಾಗ ಚಳಿ ಇದೆ, ಮೈಯೆಲ್ಲ ಒಂಥರ ಉರ್ಪು ಉರ್ಪು ಥರ ಒಡೆದಂಗೆ ಆಗುತ್ತೆ, ಆ ಥರ ಏನಿಲ್ಲ.
ಬಾಡಿಗೆ ತುಂಬಾ ನೀಟಾಗಿ ಅವಳಿಗೆ ಹೊಂದ್ಕೊಂಡಿದೆ ಅಂತಲೇ ಹೇಳ್ಬೋದು ಈ ಕ್ರೀಮು. ಇದನ್ನ ಹಚ್ಚಿದ ಮೇಲೆ ಅವಳಿಗೆ ತುಂಬಾ ಹ್ಯಾಪಿ ಕೂಡ ಆಗುತ್ತೆ. ಮೈಯೆಲ್ಲ ಒಂಥರ ಸ್ಮೂತಾಗಿ ಆಗುತ್ತಲ್ವ, ಹಂಗಾಗಿ ತುಂಬಾ ಖುಷಿ ಪಟ್ಕೊಂಡು ಆಟ ಆಡ್ತಾಳೆ ಅಂತಲೇ ಹೇಳ್ಬೋದು. ನಾನು ಈ ಕಿವಿಗೆ ಕತ್ತತ್ರ ಎಲ್ಲ ಹಚ್ತೀನಲ್ವ, ಹಂಗಾಗಿ ಎಲ್ಲೂ ಕೂಡ ಬ್ಲ್ಯಾಕ್ ಥರ ಏನಿಲ್ಲ, ನೀವೇ ನೋಡ್ತಾ ಇರ್ಬೋದು. ಫುಲ್ಲು ಎಲ್ಲ ವೈಟ್ ಆಗಿದೆ. ಈ ಕ್ರೀಮ್ ಹಾಕಿದ್ಮೇಲೆ ತುಂಬಾ ವೈಟ್ ಆದ್ಲು ನಮ್ಮ ಪಾಪು. ಹಂಗಾಗಿ ನಿಮಗೂ ಕೂಡ ನಾನು ರೆಫರ್ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಈ ಕ್ರೀಮ್ ಏನಾದರೂ ಇಷ್ಟ ಆದರೆ ಒಂದು ಸರಿ ತಗೊಂಡು ಯೂಸ್ ಮಾಡಿ ನೋಡಿ, ಒಳ್ಳೆ ಬೆಸ್ಟು ರಿಸಲ್ಟ್ನ ಕೊಡುತ್ತೆ. ಇನ್ನು ನನ್ನ ವೀಡಿಯೋನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಬೆಲ್ ಬಟನ್ನ ಕ್ಲಿಕ್ ಮಾಡಿ ಹಾಲ್ ಅಂತ ಕೊಡಿ. ನಾನು ಯಾವುದೇ ಫಸ್ಟು ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತಲೇ ಹೇಳ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದ್ರಿಂದ ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ, ಇನ್ನೂ ಒಳ್ಳೊಳ್ಳೆ ವೀಡಿಯೋನ ಮಾಡಿ ಹಾಕಬೇಕು ಅಂತ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye friends.